ನಮಸ್ಕಾರ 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 ನಮಸ್ಕಾರ. ಇದು ಶಿವಶಂಕರ್. ನೀವು ನೋಡ್ತಾ ಇದ್ದೀರಾ Shivashankar's life. Welcome back to my channel with a new day of my life. ಇದು ನನ್ನ ಜೀವನದ ಆಗುಹೋಗುಗಳ ಮೆರವಣಿಗೆ ನೋಡ್ತಾ ಇರಿ, ತೋರಿಸ್ತಾ ಇರ್ತೀನಿ. ಇವತ್ತು ಡೇ 21 ನವೆಂಬರ್ 2024 ಆ್ಯಂಡ್ ಟೈಮ್ 7:24. ಸೊ ಇವತ್ತು ಲೇಟ್ ಐತಿ. ಹಳೆ ವಿಡಿಯೋದು ದಂಡಿತ ನೋಡಿದ್ರೆ ಗೊತ್ತಿರ್ತೈತಿ, ಬಟ್ don't worry, ನೋಡಿದಿಲ್ಲ ಅಂದ್ರೆ ಹೇಳ್ತೀನಿ ಕೇಳ್ರಿ. ಎಲ್ಲದಕ್ಕೆ ಕೆಲವೊಂದು ರೀಸನ್ ಆಯ್ತು, ಹೇಳೋದಕ್ಕೆ ಲೇಟ್ ಆಯಿತು. ಈ ಲೇಟಾಗ ಈಗ ಬಂದು ನಿಂತೀವಿ ಇಲ್ಲಿ. ಸೊ ವರ್ಕೌಟ್ ಮಾಡ್ಬೇಕು ಈಗ. 7:24 ಆಗೈತಲ್ಲ, ಸ್ವಲ್ಪ ರನ್ನಿಂಗ್ ಮಾಡ್ಬೇಕಲ್ಲ ಜಲ್ದಿ. ನಮ್ಗೆ ಅಡೆತಡೆ ಆಗೈತಲ್ಲ ಇವತ್ತು, ಅಡಚಣೆಗಾಗಿ ಕ್ಷಮಿಸಿ ಅಂತ ಹೇಳ್ಬೇಕಾಗೈತಲ್ಲ, ನಿಮಗಲ್ಲ ನಾನೇ. ಜಲ್ದಿ ರನ್ನಿಂಗ್ ಮಾಡಿ ಸ್ವಲ್ಪ ಇದು ಮಾಡೋಣ. ಕೆಲವೊಂದು ಸರಿ ನೀವು ಎರಡು ಸ್ವಲ್ಪ ಇದು ಆದ್ರೂ ಲೇಟ್ ಆದ್ರೂ ಮೋಟಿವೇಶನ್ ಸಿಗ್ತೈತೆ ಮತ್ತು ನೆಕ್ಸ್ಟ್ ಇದು ಮಾಡಕ್ಕೆ. ಆಗೋದಿಲ್ಲ ಒಳ್ಳೇದಕ್ಕೆ ಅಂತಾರೆ ಗೊತ್ತನ. ಟೈಮ್ 9:48. ಒಂದು ಸಣ್ಣ ಪ್ರೋಗ್ರಾಮ್ ಅದ್ರಿ, ಹೊಂಟಿದ್ದೇವೆ.
ಮಾಡಿದ್ದ ಮಾಡಿ ಈಗ ನಾರ್ಮಲ್ ಪೊಲೀಸರಿದ್ದಂಗ ಮತ್ತೆ ಎಕ್ಸಾಮ್ ಬರ್ದು ನೇರ
ಅದಕ್ಕೆ ಈಗ ಹಿಂಗೆ ಹೋಗ್ತೀನನ್ನ ಸ್ವಲ್ಪ ಡಿಫ್ರೆಂಟಾಗಿ ಕಾಣ್ಬೇಕಂತೇಳಿ ಬ್ಯಾಡ ಅನ್ನತ್ತಾರ. ಅದಕ್ಕೆ ಬೇರೆ ಅರ್ಬಿ ಚಾ ಮಾಡ್ತೀನಿ ಅಂತ ಇಂಥವು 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 ಈಗ ಹೌದು ಕೇಳ್ತಾನೆ ಬಿಟ್ರೆ ಅದು ಎಕ್ಸ್ಪೆರಿಮೆಂಟ್ ಮಾಡ್ತೇನೆ ನಾವೆಲ್ಲ ಬನ್ನಿನ ಮೇಲೆ ಇನ್ನೊಂದು ಮೇಲೆ ಹೋಗುದು. Let's go, let's change the dress. Famous ಆಗ್ಬಿಡ್ತೀವಿ ನಾವು. ನಮ್ಮ ದೇಸಿ ಸ್ಟೈಲ್ ಬ್ಯಾಡ್ ಅನ್ನ ಹಿಂಗೆ ಮಾಡ್ತಾರ. ಉಮದಿ ಉಮದಿ ಅಂತ ಐತ್ರಿ ಇಲ್ಲೆಲ್ಲೋ ಒಂದು 60 ಕಿಲೋಮೀಟರ್ ಅದ ಇಲ್ಲಿಂದ ಅಲ್ಲಿಗೆ ಹೊಂಟಿದ್ದೀವಿ ಸದು. ಹೊಲೆ ಹೊಲೆ ರೈಟ್ ರೈಟ್ ರಯ್ಯ ರಯ್ಯ. ಮೊದ್ಲೇ ಗಾಡಿ ಬರಲ್ಲ ಸೊಗ ಜೋಡಿ. ವೆಹಿಕಲ್ ವೆಹಿಕಲ್ ಅಂತ ಮಾಡ್ಯಾರ್ರಿ ಒಳಗೆ ಗಾಡಿ ನಮ್ಮ ಕಡೆ ಅದೇ ಮದಿ ಫಂಕ್ಷನ್ ಗಿಂಕ್ಷನ್ಕೆಲ್ಲ ಅವಾಗ ತೊಗೊಂಡು ಹೋಗ್ತಾರಂತ.
ಏರ್ ಕಂಡೀಷನರ್.
ಫುಲ್ ಏರ್ ಕಂಡೀಷನ್, ಗಾಳಿ ಪಾಳಿ ಒಟ್ಟ ಫರಕ್ ಬೀಳೋದಿಲ್ಲ ಅದ್ರಾಗ. ನಾವು ಮದ್ರೆ ಅದ್ರಾಗ ಕುಂಡ್ಲಿಕ್ಕೆ ಆಗಲಾಗಲಿ ಬೇಕು ನಮಗೆ ಜಾಗ. ಅದು ಗಾಡಿ ತೊಗೊಂಡು ಹೋಗ್ಬೇಕಂತ ಪ್ಲ್ಯಾನ್ ಮಾಡತ್ತೀವಿ ನೋಡಿ. ಹಲೋ ಡ್ರೀಮರ್ಸ್, ಟೈಮ್ 6:25, 22 ನವೆಂಬರ್ 2024. ನಿನ್ನೆ ಹೋಗಿದ್ದೀವಲ್ರಿ, ಫಂಕ್ಷನ್ ಮುಗೀತು, ಬಂದು ರಾತ್ರಿ 8ಕ್ಕೆ ಬಂದ್ವಿ. ಯಾವುದೋ ಲೇಟ್ ಊರಿಗೆ ಹೋಗಿದ್ದೀವಿ, ಲೇಟಾಗಿ ಬಂದ್ವಿ. 5:30ಗೆ ಎದ್ದು ಈಗ ಬಂದಿದ್ದೆ. ಸೊ ಲೈಟಾಗಿ ವಾಕ್ ಮಾಡತ್ತಿದ್ದೆ.
ತುಪ್ಪ ಚಿಕ್ಕ ತುಪ್ಪ ಚಿಕ್ಕ. ಏನು ಗಾಡಿ ತೋರಿಸಿದ್ದಲ್ರಿ ಗಾಡಿ, ಬಟ್ ಕ್ಯಾನ್ಸಲ್ ಆಯ್ತು. ಗಾಡಿ ಮೇಲೆ ಹೋಗ್ಬೇಕಂತೇಳಿ ಗಾಡಿ ರೆಡಿ ಮಾಡಿದ್ವಿ ಅಂದ್ರೆ ಎದ್ದು ಎಲ್ಲರೂ ಗಾಡಿ ಮೇಲೆ ಹೋಗಿದ್ವಿ ಆಲ್ಮೋಸ್ಟ್. ಮತ್ತೊಂದು ಗಾಡಿ ಖಾಲಿ ಇತ್ತು ಅಂದರು ಹತ್ತು ವಾಪಸ್ ಬಂದು ಗಾಡಿ ಒಳಗೆ ಹೋಗಿದ್ವಿ. ಹೋಗಿ ಎಲ್ಲ ಮಾಡೋದಕ್ಕೆ ಅಲ್ಲಿ ಲೇಟ್ ಮಾಡಿದ್ರು. ಆಮೇಲೆ ಮತ್ತೆ ಬಂದು ನೈಟ್ 8ಕ್ಕೆ ಇಲ್ಲಿ ಬಂದ್ವಿ. ಇದೆ ನೋಡ್ರಿ ಪ್ರೋಟೀನ್ ಅವು ಕಿಡೋದು. ಏ ಪ್ರೋಟೀನ್ ಮತ್ತು ಅವು ಪ್ರೋಟೀನ್ ಅಂತ ಹೇಳ್ರಿ, ಏನ್ರ ಅನ್ಕೊರಿ, ಪ್ರೋಟೀನ್ ಎಟ್ರಾನ್ ಮೆಗಾಟ್ರಾನ್ ಏನ್ರ ಅನ್ಕೋರಿ. ಕುಡಿತಾ ಇರಿ, ಕುಡಿತಾ ಇರಿ, ಹೊಟ್ಟೆ ತುಂಬವರೆಗೂ ಕುಡಿತಾ ಇರಿ. ಇನ್ನೊಂದು ಅದು ಅಲ್ಲಿ ದೂರ ಕೂತೈತಿ ನಾಗ. ಡಗ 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 ಕುಡಿ ಕುಡಿ ಕುಡೀನಿ, ನಾನು ಇಷ್ಟ ಮಾಡಲ್ಲ ಕುಡಿ. ಜಗ್ಗು ಜಗ್ಗು ಕುಡಿ. ಹಾಂ, ಇಲ್ಲ ಇಲ್ಲ, ಕುಡಿ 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 ಕುಡಿದು. ಈಗ ಅದ್ರ ಸರ್ದು ಈಗ ಅದಕ್ಕೆ ಕುಡ್ಲಿಕ್ಕೆ ಬಿಡೋದಿಲ್ಲ. ಇದು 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 ಐತಲ್ಲ ಇದು, ಹಾಂ, ಇಲ್ಲಿ ಉಬ್ಬಿ ಕೂತೈತಿಲ್ಲ ಇಲ್ಲಿ. She is her mother. ಕುಡ್ಲಿಕ್ಕೆ ಬಿಡೋದಿಲ್ಲ, ತಾ ಕುಡಿದಕ್ಕೆ ಉಬ್ಬಿ ಕೂತೈತೆ ನೋಡಿ ಅಲ್ಲಿ. ಏಯ್ ಹೊಟ್. ಇದೊಂದು ಇಲ್ಲಿ ಇಲ್ಲಿ ಉಬ್ಬಿ ಕೂತೈತಿ ಇದೊಂದು. ಅದು ಈಗ ಸ್ಟಾರ್ಟ್ ಮಾಡೈತಿ, ಅದನ್ನು ಉಬ್ಬತೈತಿ ಸದ್ ನೋಡ್ರಿ. ಕುಡಿದ ಬಳಕ ಕೂತು. ಗೈಸ್, ನಾನು ನಂಬ್ತೀನಿ ಮನುಷ್ಯನ ಜೀವನ ಎಷ್ಟೋ ಪುಣ್ಯ ಮಾಡಿದ ಬಳಕ ಸಿಗ್ತೈತಿ, ಅಥವಾ ಭಾಳ ಪುಣ್ಯ ಮಾಡ್ಬೇಕು ಮನುಷ್ಯನ ಜನ್ಮ ಸಿಗಬೇಕು ಅಂಥೇಳಿ ಹೇಳ್ತಿರ್ತಾರೆ. ನಾನು ನಂಬ್ತೀನಿ ಅದನ್ನು. ಬಟ್ ಇಲ್ಲಿ ನೋಡ್ರಿ, ಹಾಲು ಕುಡಿದು ಬಂದು ಈ ರೇಂಜಿಗೆ ರೆಸ್ಟ್ ಮಾಡತೈತಲ್ಲ ಅದನ್ನು ಪಾಪ ಅವಕಾಶಲಿಕ್ಕಿಲ್ಲ. ನಾನು ಬೆಕ್ಕಿನ ಜನ್ಮ ಸಿಗ್ಬೇಕಂದ್ರೆ ಇಷ್ಟು ಪುಣ್ಯ ಮಾಡಿದ್ದೆ ನಾನು. ಪಾಪ ನೋಡ್ರಿ ಮನುಷ್ಯನ ಹೆಂಗೆ ಎಷ್ಟು ಕಷ್ಟಪಡ್ತಾರಂತ ಗೊತ್ತ ಅಲ್ಲಿ. ಅವು ಈ ಸುಮ್ಮ ಮನುಷ್ಯರು ಇಷ್ಟು ಮನುಷ್ಯರಲ್ಲ, ಪ್ರಾಣಿಗಳಂತ ಯಾವ ಹೇಳಿಲ್ಲ. ಮನುಷ್ಯರ ಜನ್ಮ ಪಡ್ಯಾಕ ಪುಣ್ಯ ಮಾಡಿರ್ಬೇಕಂತೇಳಿ ಮನುಷ್ಯರು ಹೇಳ್ಕೊಂಡು ಮನುಷ್ಯರೇ ಎಷ್ಟು ಭೂಮಿ ಮೇಲೆ ಅತ್ಯಂತ ಶಾಣೆ ಪ್ರಾಣಿ ಮನುಷ್ಯರು ಹೇಳೋದು. ಯಾವ ಪ್ರಾಣಿಗಳು ಬೇರೆಯವ್ರು ಯಾರು ಅಪ್ರಿಷಿಯೇಟ್ ಮಾಡೋದಿಲ್ಲ ಅವ್ರಿಗೆ. ಮನುಷ್ಯರು ಹೇಳ್ಕೊತ ಅವು ಹಂಗೆ ಅಪ್ರಿಷಿಯೇಟ್ ಮಾಡ್ಕೋತಿರ್ಬೇಕಲ್ಲ. ನೋಡಿ ಎಷ್ಟು ಆರಾಮಿದೀವಿ ನಾವು, ಎಷ್ಟು ಆರಾಮಿದೀವಿ ನೋಡು ಅಂತೇಳಿ ಬೆಕ್ಕಿಗೆಲ್ಲ ಸೋಫಾ ಮೇಲೆ ಅದು ಇನ್ನೂ ಮುಗಿ ಅದು ಉಬ್ತಗ ಹೊಣ್ತ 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 ಹೊಣ್ತಗ ಸ್ಟ್ರೆಚ್ ಮಾಡ್ಬೇಕು ನೋಡಿ ಅದು ಮಗಗೆ. ಆದರೂ ಇಷ್ಟು ಉಳ್ಸ್ಯಾವ ನೋಡಿ, ಇಷ್ಟು ಹಾಲು ಖಾಲಿ ಮಾಡಿ ಇಷ್ಟು ಇಟ್ಕೊಂಡು ಇಷ್ಟು ಹಾಲು, ಇಷ್ಟು ಹಾಲು ಉಳ್ಸ್ಯಾವ.
Pure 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 buffalo milk. ಮಾಡ್ದು ಮಾಡ್ದು ಹೋಯ್ತು ಹೋಯ್ತು ಕೊಡು ಹೋಯ್ತು. ಅವು ಅಂತಿರ್ತಾವೆ, ಬೆಕ್ಕಿನ ಜನ್ಮ ಪಡೆದಿದ್ದು ನಾವೇ ಪುಣ್ಯವಂತರು ಅಂತೇಳಿ. ಎಷ್ಟು ಜನ್ಮ ಪುಣ್ಯ ಮಾಡಿ ಬೆಕ್ಕಿನ ಇದು ಬರ್ತೈತೆ ಅಂತೇಳಿ. ಇಲ್ಲಿ ನೋಡ್ರಿ, ಇಲ್ಲಿ ಇವತ್ತು ಬೆಕ್ಕಿನ ಲೈಫ್ ಸ್ಟೈಲ್ ತೋರಿಸ್ತೀನಿ ನೋಡ್ರಿ. ಈಗ ರೆಸ್ಟ್ ತೊಗೊಂಡು ರೆಸ್ಟ್ ತೊಗೊಂಡು ಕುಡಿಯತೈತದ ಮತ್ತಗ. ಓ ಬೈ, ಬೇಡ, ಡಿಸ್ಟರ್ಬ್ ಎಲ್ಲ ಮಾಡೋದು ಬೇಡ. ಕುಡಿದು ಕುಡಿದು ಸಾಕಾಗಿ ಮತ್ತೆ ರೆಸ್ಟ್ ತೊಗೊಂಡ್ಕಿರ ಕುಡಿಯತೈತೆ. 4 days, 4 days older. Time 8 ಗಂಟೆ. ಅಕಾರ್ಡಿಂಗ್ ಟು ಸಮ್ ಸ್ಟಡೀಸ್, ಎಮ್ಮಿ ಹಾಲು ಪೈಲ್ವಾನ್ಸ್ಗಳ ದೇಹದಾಗೆ ಅವರಿಗೆ ಸೂಟ್ ಆಗುತ್ತಂತ, ಅವ್ರ ದೇಹಕ್ಕೆ ಅದು. ಸಾಮಾನ್ಯವಾಗಿ ಎಲ್ಲರ ಶರೀರದೊಳಗೆ ಅದು ಸೂಟ್ ಆಗಲ್ಲ, ಕರಗಲ್ಲ ಅಂತ ಹೇಳ್ತಾರೆ. ಅಂದ್ರೆ ಫ್ಯಾಟ್ ಸ್ವಲ್ಪ ಜಾಸ್ತಿ ಇರ್ತೈತಿ ಈ ಹಾಲ್ದ, ಎಮ್ಮಿ ಹಾಲುಗಳ್ದಾಗ. ಸೊ that's why ಹಂಗೆ ಹೇಳ್ತಿರ್ತಾರೆ ಅವ್ರು. ಆ್ಯಂಡ್ ಆಕಳದು ಸಣ್ಣ ಮಗುವಿಗೆ ಕೂಡ ಕರಗ್ತದಂಥದ್ದು. ಅದ್ರ ಸಂಬಂಧ ಅದನ್ನು ತಾಯಿ ಎದೆ ಹಾಲಿಗೆ ಹೋಲಿಸ್ತಾರೆ. ಅಷ್ಟೇ ಸೀಮಿತ ಆ್ಯಂಡ್ ಸೂಟೇಬಲ್ ಮ್ಯಾಚ್ ಆಗುವಂಥದ್ದಂತ, ಸಣ್ಣ ಹುಡುಗರಿಗೂ ದಕ್ತದಂಥ ಹಾಲು. ಸೊ ಅದಕ್ಕೆ ನಮ್ಮ ಎಲ್ಲ ಪೂರ್ವಜರು ನಾವುಗಳು ಆಕಳನ್ನು ದೇವರು ದೇವತೆ ಅಂತ ಹೇಳಿ ಪೂಜಿಸ್ತೀವಿ. ಆ್ಯಂಡ್ ಬೆಕ್ಕುಗಳು ತಮ್ಮ ಜೀವಿತಾವಧಿಯ ಅರ್ಧ ಜೀವನವನ್ನು ಮಕ್ಕೊಂಡೇ ಕಳೀತಾವಂತೆ. ಸೇಮ್ ನಮ್ಮ ಟೈಪ್. ಬೆಕ್ಕು ತಮ್ಮ ಜೀವನದ ಇಡೀ ಅರ್ಧ ಜೀವನ ಬರೀ ಮಕ್ಕೊಂಡು ಮಕ್ಕೊಂಡು ಮಕ್ಕೊಂಡೇ ಕಳೀತಾವಂತೆ ನಿದ್ದೆ ಒಳಗೆ. ಬೇಕಾದ್ರೆ ನೋಡ್ರಿ ನೀವು, ಎಲ್ಲಿ ಕೂತಲ್ಲಿ ಕಣ್ಣು ಮುಚ್ಚಿರ್ತಾವೆ. ಇನ್ನೂ ಕುಡಿಯತೈತದು. ಕುಡಿ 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 ತಮ್ಮ. ನೋಡ್ರಿಪ್ಪ, ಎಷ್ಟು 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 ಗಾಯ. ಎಷ್ಟು ಮಂದಿ ಮನ್ಯಾಗ ಇಷ್ಟು ಹಾಲ್ದಾಗ ಇಡೀ ದಿನ ಕಳೀತಿದ್ರೋ ಗೊತ್ತಿಲ್ಲ. ಅದಕ್ಕೆ ಹೇಳಿದ್ದೆ ನಾ, ಎಮ್ಮೆ ಇದ್ದಿದ್ದು ನಮ್ಗಿಂತ ಅವು ಭಾಳ ಖುಷಿಯಾಗಿರ್ತೈತೆ ಅಂತ. ಇದಾಗಿದೆ. ಏ ಬೈ, ಹೋಗು, ಏನಾರೇ ತಿನ್ನ ಅಲ್ಲಿ ಹೊರಗೆ ಹೋಗಿ. ಹೊಟ್ಟೆನೇ ತುಂಬ್ಯದ, ನಾ ಏನು ತಿನ್ಲಿ ಅಂತೈತಿ. ಹಾಂ, ಹೋಗಲ್ಲಿ ಏನೂ ಬರ್ಲಾರಂಗೆ ನೋಡ್ಕೊಲ್ಲಿ ಮನ್ಯಾಗ. ಒಂದೇ ಏನಾರು ಬಂದು ನಿನಗೆ ತಮ್ಮ ಹುಷಾರಾಗಿರ, ಫುಲ್ ಅಲರ್ಟ್ ಆಗಿರ್ಬೇಕು. ಹಾಲು ಕುಡ್ದಕ್ಕಿರ ನೀ ಇಲ್ಲೇ ಕೂತಿ ನೀನು ಬೆಚ್ಚ ಮನ್ಯಾಗ ಏನೂ ಬರ್ಬಿಡ್ಬಾರ್ದು ಒಳಗೇನು. ಇದು ನಿನ್ನ ಕೆಲಸ ಇದೆ ತಮ್ಮ. ಭಯ ಭಯ ಭಯನೂ ಇಲ್ಲ. ಹೋಗ್ಲಾ ನೀನು? ಇಲ್ಲಿ ನೋಡ್ರಿ, ಮತ್ತೀಗ ರೆಸ್ಟ್ ತೊಗೊಂಡು ಕುಡ್ಲಿಕ್ಕೆ ಒಂದೆಲ್ಲ. ಇಲ್ಲಿ ನೋಡ್ರಿ, ಇದು ಚಾಲು ಆಯ್ತು ನೋಡಿ. ಮತ್ತೆ ಬೆಕ್ಕುಗಳು ರೆಸ್ಟ್ ತೊಗೊಂಡು ರೆಸ್ಟ್ ತೊಗೊಂಡು ಹಾಲು ಕುಡ್ಲಿತ್ತ ಹೊಳ್ಳಿ ಬಂದು ಬಂದು.
ಕುಡಿ, ರೆಸ್ಟ್ ತಗೋ, ಮತ್ತೆ ಕುಡಿ, ಕುಡಿ, ರೆಸ್ಟ್ ತಗೋ, ಮತ್ತೆ ಕುಡಿ. ಆ ಬಲ್ಲೆ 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 ಬಲ್ಲೆ. ಕುಡಿತಾ ಇರಿ, ಕುಡಿತಾ ಇರಿ, ಕುಡಿತಾ ಇರಿ, ಹೊಟ್ಟೆ ತುಂಬವರೆಗೂ ಕುಡಿತಾ ಇರಿ, ಮತ್ತೆ ರೆಸ್ಟ್ ತಗೊಂಡು ಮತ್ತೆ ಕುಡಿತಾ ಇರಿ. And it's my turn, guys. ಇಡ್ತನ ಅವ್ರದೈತಲ್ಲ, ಈಗ ನಂದು. ನನ್ನ ಲೈಫ್ ಸ್ಟೈಲ್ ಒಳಗೆ ಅವ್ರ ಲೈಫ್ ಸ್ಟೈಲ್ ನೋಡ್ರಿ ಅಂತ ಈಗ ನನ್ನ ನೋಡಲಿಲ್ಲ ಅಂದ್ರೆ ಹಂಗೆ. ಎಷ್ಟು ಆಡ್ರಲ್ಲ? ಮೂರು ಸಾಕು, ಮೂರು ಸಾಕು.
ಮೂರು ಹಾಕೊಂಬಿಡ.
ಏ, ಮೂರು ಹಾಕೋಬೇಡ, ಇದು ಹಾಕೋಬೇಡ. ಇಲ್ಲಿ ನೋಡಿಲ್ಲಿ ಇಲ್ಲ, ಮೂರು ಮ್ಯಾಲೊಂದು single piece, piece piece chapati. How to eat, not make, how to eat ಹಾಲು ಆ್ಯಂಡ್ ಚಪಾತಿ. ಹಾಲು ಚಪಾತಿ, ಹಾಲ ಚಪಾತಿ, ಹಾಲು ಚಪಾತಿ, ಹಾಲ ಚಪಾತಿ, ಹಾಲ ಚಪಾತಿ, ಹಾಲು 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 ಚಪಾತಿ. ಹೋಗ್ಬಿಟ್ಟ ಮೆತ್ಕೆ ಕಣೆ, ಮೆತ್ಕೆ ಮೆತ್ಕೆ ಹೋಗ್ಬಿಟ್ಯಾ. The best and best chapati in the world. Best, best. Premium quality chapatis with home made, ಸರಿ, ಓ ನಮ್ಮ ಹೊಲದಾಗೆ ಬೆಳೆದಿದ್ದ ಗೋಧಿದಿಂದ home made wheats, home made, not home grown. ನಮ್ಮಲ್ಲೇ ಬೆಳೆದಿದ್ದ ಗೋಧಿದಿಂದ, ನಮ್ಮಲ್ಲೇ ಬೀಸಿದ್ದ ಹಿಟ್ಟು, ನಮ್ಮಲ್ಲೆಲ್ಲ ಹೊರಗ ಗಿರಣೆ ಬೀಸಿದ ಹಿಟ್ಟದಿಂದ ಮಾಡಿರುವ ಚಪಾತಿಗಳು. ಸೊ ಮೊದ್ಲು ಹಿಂಗೆ ಮುರಿದಾಕ್ಬೇಕು ಸ್ಪೆಷಲ್. ಸಣ್ಣ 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 ಪೀಸ್ ಮಾಡ್ಬೇಕು. ಅದಾದ ನಂತರ you need to put some brown sugar, I mean ಬೆಲ್ಲ. ಬೆಲ್ಲಕ್ಕೆ ಬ್ರೌನ್ ಶುಗರ್ ಅಂತಾರಲ್ಲ. You need to check the bellas, if it's pure or not, if it's good or not. Then you put it on chapati. So break into pieces, pieces. Kachka, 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 kachka. There are some little, little, little rocks in bella. So remove them. ಎಂಥ ಚಲೋ ಬೆಲ್ಲನೇ ತೊಗೊಂಬರ್ರಿ, ಇರ್ತಾವೆ. ಎಲ್ಲ ಮಾಡೋದನ್ನು ಇದ್ರಾಗೆ ಮಷಿನ್ದಾಗ ಮಾಡೋದೆಲ್ಲ ಸಕ್ಕರೆ ಹಾಕಿ ಮಾಡಿದ್ರೆ ಗಾಣದಾಗ ಮಾಡೋದೆಲ್ಲ ರಸ ಹಾಕಿ ಅಂದ್ರೆ ಬೆಲ್ಲ ಪ್ಯೂರಾಗಿ ತಯಾರಾಗಿರುತ್ತೆ. ಬಟ್ ಪ್ಯೂರ್ ಬೇಕಂದ್ರೆ ಸ್ವಲ್ಪ ಇಂಥವು ಅಡ್ಜಸ್ಟ್ ಮಾಡ್ಕೋಬೇಕು ಹಳ್ಳ ಅಂದ್ರೆ. ಯಾಕಂದ್ರೆ I know how ಗಾಣ ವರ್ಕ್ಸ್. ಬೆಲ್ಲದ ಆಲೆ ಮನೆ ಕೆಲವ್ರು ಅಂತಿರ್ತಾರೆ, ಮಂಡ್ಯದ ಕಡೆ ಆಲೆ ಮನೆ ಅದು ಇದು ಅಂತಿರ್ತಲ್ಲ. ಸೊ ಬೆಲ್ಲ ಹೆಂಗೆ ತಯಾರಾಗುತ್ತೆ ಅಂತ ನಮ್ಗೆ ಗೊತ್ತೈತಿ, because we seen with our own eyes. ಅದಕ್ಕೆ ಸಣ್ಣ ಸಣ್ಣ ಹಳ್ಳ ಬಿದ್ದಿರ್ತಾವ, ಅಷ್ಟು ನೀಟಾಗಿ ಮೇಂಟೈನ್ ಮಾಡೋಕ್ಕಾಗಲ್ಲ ಗಾಣದ್ದು. ಯಾಕೆ ವಿ?
ಹಳ್ಳ ಬಿದ್ದಿರ್ಲದ ಮಡಿಯದು ಬರ್ತಾವ ಪಶು ಕಾವಿಗೆ.
ಅದೇ ಕಾವಿನ ಅಲ್ಲಿ ಹಾಕಿದ್ದಂಥವು ಅಲ್ಲಿ, ಇಲ್ಲ ಅಂದ್ರೆ ಕಬ್ಬಿನ ಆ ಕಡೆ ಈ ಕಡೆ ಬಂದಿರ್ತಾವ. ಸೊ ಅಡ್ಜಸ್ಟ್ ಮಾಡ್ಕೋಬೇಕಾಗ್ತೈತಿ. ಎರಡು ಕೈಯೂ ಬೆಲ್ಲ.
ಬೆಲ್ಲ ಚಲೋ ಇರ್ತತ್ ಮಾಡಿದೆ ನಮ್ಮ ಗಾಣದಾಗ.
<laughs> ಅದೇ ಹೇಳ್ತೀನಿ ನಾನು.
ಇಲ್ಲ, ಬೆಲ್ಲ ಗೊತ್ತಿದ್ದಿದ್ರಲ್ಲ. ನಾವು ಗಾಣ ಮಾಡಾಕ ಒಟ್ಟ ಬೆಲ್ಲ ತುಂಬುದೇ ನೋಡಿದ್ದಿಲ್ಲ. ಹೋಗಿ ಬೆಲ್ಲ ತುಂಬುದು ನೋಡ್ತೀನಿ, ನಿಮ್ಮ ಅಪ್ಪ ಶಾಂತಪ್ಪ ಗಡ್ಡಿ ಮೆಟ್ಟ ಹಾಕೊಂಡ್ ತುಂಬಿರ್ಕತ್ತಾರ ಬೆಲ್ಲ. ಅಣ್ಣ ಏವ ಬೆಲ್ಲದ ಚಪ್ಪಲ್ ಹಾಕೊಳ್ಳೋದು ಅನ್ನ. ಮತ್ತೆ ಏನ್ ಮಾಡಂದ್ರಿ, ಏನ್ ಸುತ್ತ
ಸುಡ್ತಿರ್ತೈತೆ ಅದು ತೆಳಗಿನೆಲ್ಲ ಅಲ್ಲಿ ಸುಮ್ಮಲ್ಲ ಬೆಲ್ಲ ತುಂಬುದು.
ಗಡ್ಡಿ ಮೆಟ್ಟ.
ಸೊ ಅದಕ್ಕೆ ಇಂತಿಂಥ ಹಳ್ಳ ಗಿಳ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗ್ತೈತಿ. ಇವು ಬಂದು ನೋಡುಗ.
ಅವ್ವ ಅದಕ್ಕೆ ಅಂತಾರ ಅಂಗಡ್ಯಾಗ ಬೆಲ್ಲ ತಂದು ಮೀಸಲು ಮಾಡೋದು.
ಒಟ್ಟು ಸುಮ್ಮನೆ ಇಡ್ತಾರ ಕುಡ್ದಿರಿ ಇಲ್ಲ. ಹಾಂ, ಮತ್ತೆ ಇಲ್ಲಿ ನೋಡ್ರಿ, ಮತ್ತೆ ಮತ್ತೆ ಬಂದವ. ಓ ಹೋಯ್ತು ನೋಡು, ಕ್ಯಾಮ್ರಾದ ತೋರಿಸ್ತಾನೆ ಇವ ನನ್ನಂತೆ ಹೋಯ್ತದು. ಬಲ ಬಲ. So after all that you need to pour milk, pour milk. Rum ಪ ನೀವು ಬೇಕಾದರೆ ಇದನ್ನು ಹಾಕೋಬೋದು. ಕೆನಿ ಬ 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 ಬ. ಕೆನಿ ಅಷ್ಟು ದಪ್ಪ ಬಂದಿಲ್ಲವೇ?
ಮತ್ತೆ ಹಂಗ ಎಳಗಂದ್ ದಿನ ಸುಮ್ಮನೆ ಯಾಕದು ನಡದೆ ಅಂತೇಳಿ.
ಹಾಂ, ಒಂದು 2-3 ದಿನ ಟೈಮ್ ಹಿಡಿತೈತೆ ಅದಕ್ಕೆ.
2 ದಿನಕ್ಕೆ 10 ದಿನಕ್ಕೆ.
ಹಾಂ, 8-10 ದಿನ ಅಂತ. ಸೊ ಹಿಂಗೆ ಹಾಲು ಹಾಕೋಬೇಕು. ಹಿಂಗೆ ಹಾಲು ಹಾಕೊಂಡಂದ್ರೆ ಆಗಲೇ ಕುಡ್ದಿಲ್ಲ ನಿನ್ನ ಮತ್ತೆ.
ಪಲ್ಯ ಶಂಕ.
ಆ್ಯಂಡ್ mix it well. ಚಂದ ಚಂದ ಕಲಸಿರ್ತಾನೆ. After ಕಲ್ಸಿಂಗ್ you can eat it with ಏನಾರ ಸ್ವಲ್ಪ ಖಾರ ಖಾರ ಪಲ್ಯ ಗಿಲ್ಯ ಅಥವಾ ಖಾರ ಖಾರ ಹಿಂಡಿ ಜೋಡಿ ಮಸ್ತ್ ಆಗ್ತೈತಿ. ರೆಸಿಪಿ ಭಾಳ ಈಸಿ ಐತಿ. ರೆಸಿಪಿ ನೋಡಿದ್ರಲ್ಲ, ಸಿಂಪಲ್. ಯಾಕ್ಲಾ ಹೋಗ್ತೀಯಾ?
ಒಂದು ಚಪಾತಿ ಶಾ.
ಹೋಗ್ತಾ ಇರೋ ಸುಮ್ಮನೆ. ಕೆಟ್ಟಿದು ಅದು ನೋಡಿದು, ಉಡಾಳ ಉಡಾಳ ಅಂತಾಳ. ಹೋಗ.
ಮುಂಜಾನೆ ಒಂದು ಬೋಣ್ ಹಾಲು ಕುಡ್ದು.
ರೆಸ್ಟ್ ತೊಗೊಂಡು ರೆಸ್ಟ್ ತೊಗೊಂಡು ಕುಡ್ದ ಮುಂಜಾನೆ. Finish, guys. Let's take a bite. Luck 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 luck. After year ಹಾಲ ಚಪಾತಿ ಮಾಡ್ತಿದ್ದೆ. ಎಂದು ನಿನ್ಗೆ ಗೊತ್ತಿಲ್ಲ, ಒಂದು ವರ್ಷಗಳಾಯ್ತು.
4 ತಿಂಗಳಾಯ್ತು.
ಹ್ಞೂ.
ಹ್ಞೂ, 4 ತಿಂಗಳು.
ಸಾರಿ ಗೈಸ್, 4 ತಿಂಗಳಾಯ್ತು. 4ೇ ತಿಂಗಳಾಗಿರ್ಬೋದು, ವರ್ಷನಲ್ಲ. 4 to 5 months maybe. ನೋಡುಗ, ಬಿಟ್ಟೋಯ್ತು ನೋಡುದು.
ಮತ್ತು ಅದೆಂತದ ಬಿಳಿಬೇಕಿದು?
ಹ್ಞೂ, ತಗೋ.
ಹಾಲು.
ನಿನ್ನ ಮಗಳಿಟ್ಟಿದ್ ನೀ ತಿನ್ನು. ವರನ್ಯಾರು ಗೊತ್ತೇನು ಕೋಗಿಲೆ, ನಮ್ಮೂರ ಯುವರಾಣಿ ಕಲ್ಯಾಣವಂತೆ. ಹಾಲ ಚಪಾತಿ ಉಣ್ರಿ. ಹ್ಞೂ ಹ್ಞೂ.